ನೋಡವ ತೊಡಗಲ್ ನನ್ನ ಮಗ ಎಂತೆ ಬುದ್ಧಿ ಕಲ್ತಿದಾನು ಲೋಪರ್ ನನ್ನ ಮಗ. ಉದ್ಧಾರ ಅದನವ ಅವನು. ಯಾಕೆ ಕೊಟ್ಟೋಯ್ತಾನೆ ಕಣವ ಮುಂಡೆ ಮಗ. ನನ್ನ ಸಾಪ ತಟ್ಟೆ ತಟ್ಟದೆ ಲೋಪರ್ ನನ್ನ ಮಗನಿಗೆ. ಕಿತ್ತೋದ್ ನನ್ನ ಮಗ. ನೀನು ಬಿಟ್ಬಿಟ್ಟು ಇರಕ್ಕೆ ಇಲ್ಲ ಇರಕ್ಕೆ ಇಲ್ಲ, ನಾನು ಸತ್ತೋಯ್ತೀನಿ ಸತ್ತೋಯ್ತೀನಿ ಅನ್ಕೊಂತಿರ್ತಿದ್ದೆ. ನಾನು ಇನ್ನು ಆಟ ಆಡ್ಸದ ಅಂದರೆ ನೋಡವ, ನೋಡಿ ಯಾವ ಬುದ್ಧಿ ಕಲ್ತವನೆ. ಆಲೆ ಮದುವೆ ಮಾಡ್ಕೊಂಡೆ ಬಂದ್ಬಿಟ್ನಲ್ಲವ ಈ ನನ್ನ ಮಗ. ಇವನು ಉದ್ಧಾರ ಅದಾನೆ ಇವನು ಲೋಪರ್ ನನ್ನ ಮಗ. ಯಾಕೆ ಕೊಟ್ಟೋಯ್ತಾನೆ ಕಣವ. ನನ್ನ ಕಣ್ಣೀರಿನ ಸಾಪ ತಟ್ಟೆ ತರ್ತದೆ ನನ್ನ ಮಗನಿಗೆ. ಉದ್ಧಾರ ಆಗಕ್ಕಿಲ್ಲ ನನ್ನ ಮಗ. ನನ್ನ ಆಟ್ಕೊಳ ನನಗೆ ಕರ್ದೋಕಮ್ಮ ಮನೆಯಿಂದ ಹಚ್ಕೆ ಅಂತಾನೆ ಕಣ್ಮಗ. ನಿನಗೆ ಅಧಿಕಾರ ಇಲ್ವಾ? ಅವಳಿಗೆ ಅಧಿಕಾರ ಇರೋದು. ಹೊರ್ಕಂಡೆ ನಿನಗೆ ನಾನು. ಅದಕ್ಕೆ ಕಣವ ಯಾವ್ದಕ್ಕೂ ಅವಕಾಶ ಮಾಡ್ಕೊಡ್ಬಿಡ್ದಂಗೆ ಎರಡನೇ ಮದ್ವೆ ಮದುವೆ ಅಂತ ನಾನು ಎಷ್ಟು ಹೇಳು ಕೇಳಿವಲ್ಲ ತೊಡಗಲಿ ನೀನು. ಇವತ್ತು ನನಗೆ ಹೊಟ್ಟೆಗೆ ಹೆಂಗ್ ಬೆಂಕಿ ಕತ್ಕೊಂಡಂಗೆ ಆಯ್ತದೆ ಗೊತ್ತಾ? ನೀನು ಇರ್ಬೇಕಾಗಿರೋ ಮನೇಲಿ ಯಾವಳ ಗುರ್ಸಟ್ಟಿ ಬಂದು ಸೇರ್ಕೊಂಡವಳಲ್ಲ, ಹೆಂಗ್ ಎಷ್ಟು ಕೋಪ ತಕ್ಕಿಲ್ಲ ಹೇಳು ಮತ್ತೆ ನನಗೆ. ನನಗೇನಾವ ಗೊತ್ತು ಈ ಮುಂಡೆ ಮಗ ಹಿಂಗೆ ಮಾಡ್ತಾನೆ ಅಂತ. ಈ ವಯಸ್ಸಲ್ಲಿ ಹೋಗಿ ಕಟ್ಕೊ ಬರ್ತಾನೆ. ಇವು ಈ ಕಾಲದಲ್ಲಿ ಹುಡುಗರಿಗೆ ಏನು ಸಿಗಕ್ಕಿಲ್ಲ. ಈ ನನ್ನ ಮಗನ್ ಸಿಕ್ಕದಲ್ಲ ಹೆಣ್ಣು ಕೊಡ್ತಾರೆ ಗತ್ಕೆಟ್ ನನ್ನ ಮಕ್ಕಳು ಅಂತ ನನಗೇನು ಗೊತ್ತಿತ್ತು? ಹೆಂಗೆ ಕೊಟ್ಟಾರ ನೋಡು ಹೆಣ್ಣು ಬೇರೆ. ತಿರುಗ್ಲಿ ಗರ ಗರ ತಿರ್ಗಿ ಬರಬರ್ನ ಬಂದ್ಲಿ ಅಂದರೆ ಮುಂಡೆ ಮಗ ಸತ್ತೋಗಿದ್ರು ನಂಗೆ ಇಷ್ಟು ಹೊಟ್ಟೆ ಉರಿತಿತ್ತಿಲ್ಲ ಕಣವ. ನೋಡು ಅವಳು ಕಟ್ಕೊ ಬಂದವನಲ್ಲ, ಅವಳು ಯಾವ ಗುರ್ಸಟಿಯೋ ಬಿಲ್ಲೆ ಆಡ್ಗಿತ್ತಂಗೆ ಆಟ ಕೂತಾಳೆ ಕಣೆ. ನನ್ನೇ ಹೋಗಮ್ಮ ಅಂತ ಕೂತಾಳೆ. ಕೂತ್ಕಣೆ ಗುರ್ಸಟಿ ನೀನು, ನೀನೇ ಒಳ್ಳೆ ಮಾತಾಡಕ್ಕೆ ಅಂದೆ. ಫೋನ್ ಮಾಡ ಇಲ್ಲಿ, ಫೋನ್ ಮಾಡ್ಕೊಂಡೆ ಇಲ್ಲ ಅಣ್ಣಂಗೆ ಹೇಳ್ತೀನಿ ಕೊಡಿಲಿ. ಈ ನನ್ನ ಮಗ ಮದುವೆ ಮಾಡ್ಕೊಂಡ್ ಕಲ ಕರ್ಕಬಲ್ಲಿ ಯಜಮಾನ್ರುಗಳು ಅದೇನು ತೀರ್ಮಾನ ಆಗ್ಲಿ. ಆಸ್ತಿ ಮನೆ ಬದುಕಟ್ಟಲ್ಲ ನೀವು ಹೆಸರು ಹೆಸರು ಬರ್ಸ್ಪ, ಆಮೇಲೆ ಕಟ್ಕೊಂಡಿರೋಳಗ ಏನಾರು ಕೊಟ್ಕೊಳ್ಳಿ ನನ್ನ ಮಗ. ಬಾ ಅಂತೀನಿ, ಒಂಚೂರು ಫೋನ್ ಮಾಡ್ತಾ ಇಲ್ಲಿ. ಫೋನ್ ಮಾತಾಡಿದ್ರೆ ಬೋಯ್ತದೆ. ಮೊದಲೇ ಹೇಳಿ ನೀವು ಅನ್ಕೊಂಡು ಅಣ್ಣ ಬೋದ್ರೆ ಏನು ಮಾಡೋದು? ಆಗ್ಬೋದಾನು ಕಷ್ಟ ಸುಖಕ್ಕೆ ಆಗ್ದೋದ್ಮೇಲೆ ಇನ್ಯಾಕ ಅವನು? ಕೇಳ್ತೀನಿ ಕೊಡಿಲಿ, ಪಟೇಲಪ್ಪನ ಕರ್ಕ ಬೈಲಿ. ಕರ್ಕ ಬಂದ್ಬಿಟ್ಟು ಅದೇನು ತೀರ್ಮಾನ ಮಾಡಿಸ್ಬೇಕು ಮಾಡಿಸು. ಇರೋ ಆಸ್ತಿ ಬದುಕು ಬಾಳು ನನ್ನ ನಿನ್ನ ಹೆಸರು ಬರ್ಸುರೇ ಬರ್ಸ್ಲಿ, ಇಲ್ಲಾರು ಕಂಪ್ಲೇಂಟ್ ಕೊಡೋದು ನಡಿ. ಓ ಅದೇ ಹೆಂಗೆ ಮೊದಲನೇ ಇರ್ತಿ ಬದುಕಿದಾಗಲೇ ಎರಡನೇ ಇರ್ತಿ, ಅದ ಹೆಂಗೆ ಅದೇ ಮದುವೆ ಮದುವೆ ಆಗ್ಬಿಟ್ಟ ನಾನು. ಎಂತರ ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಯಾರ ಮನೆ ಜಗಳ ಆಡಕ್ಕಿಲ್ಲ. ಎಂತರ ಮನೇಲಿ ಜಗಳ ಆಡೇ ಆಡ್ತಾರೆ. ಅದಕ್ಕೆ ಎಲ್ಲರೂ ಮದುವೆ ಆಗ್ಬಿಟ್ಟು ಸರಿ ಅದ. ತಾತ ಇಲ್ಲಿ ಫೋನ್ ಮಾಡ್ತಾ ಈಗ ನಾನು ಹೇಳ್ತೀನಿ. ದೊಡ್ಡ ನನ್ನ ಮಗ ಎಂತ ಮೋಸ ಮಾಡ್ಬಿಟ್ಟು ನಾವು ನನಗೆ ಎಂತ ಅನ್ಯಾಯ ಮಾಡ್ಬಿಟ್ಟೆ. ಇಂಥ ಮೋಸ್ಕರ ಅಂತ ಗೊತ್ತಿತ್ತಿಲ್ಲ ನಿಜಕ್ಕೂ ನನಗೆ. ದೊಡ್ಡ ನನ್ನ ಮಗನ ಆಟ ಆಡ್ಸದ ಹೊಸ ದಿವಸ ಅಂತ ನಾನು ಅನ್ಕೊಂಡ್ರೆ ನನಗೆ ಆಟ ಆಡಿಸ್ತಾ ಕುಂತಾನಲ್ಲವ ಇವನು. ಅದಕ್ಕೆ ಅತಿ ಆದ್ರೆ ಮೃತ್ಯು ವಿಸ ಅಂತ ಹೇಳಿದ್ದು ಕಣವ ಅವತ್ತು. ಸುಮ್ಮನೆ ಒಪ್ಕಣೆ ಒಪ್ಕಣೆ ಅಂತ ಅಷ್ಟು ಆಗಿರ್ದ್ರು ನೀನು ಆಟ ಮಾಡ್ಕೊಂಡು ಕುತ್ಕೊಂಡಲ್ಲ. ಈಗ ನೋಡು ಯಾವ ಮಟ್ಟ ಆಯ್ತು ಅಂದ್ಬಿಟ್ಟು. ಅಲ್ಲ ಯಾವ್ಯಾವಳ ಎಲ್ಲೆಲ್ಲ ಇರೋವ ತಂದಿ ಕುಣ್ಸಾರ ಸೋಫಾ ಸೆಟ್ ಮ್ಯಾಗ ಕೂತಾಳೆ ಕಣ್ಣೆ. ಕುತ್ಕೊಬಿಟ್ಟು ಏಳನೇ ಒಳ್ಳು ನಾನು ಇವನು ಬೈತಿದ್ರೆ ಅಂಬರ್ಕೊತಾಳೆ ಜಗಳಕ್ಕೆ. ನೀನು ಹೇಳ್ತಿದ್ ಬೆಂಕಿ ಕೂತ್ಕೊಂಡೆ ಮುಚ್ಕೊಂಡು ಹೋದೆ. ಎಲ್ಲಿಂದ ಕಟ್ಕೊ ಬಂದಂತೆ? ಅಯ್ಯೋ ಎಲ್ಲಿ ಪತ್ತೆ ಮಾಡೋನು? ಎಲ್ಲಿ ನಿಂತಿದ್ಲೋ ಕಣೆ ಕರ್ಕ ಬಂದವನೆ ಗತ್ಕೆಟ್ ನನ್ನ ಮಗ ಗತ್ಕೆಟ್ ಕುಂತಿದ. ಅದೇ ಹೇಳಕ್ವ ನಾನು ಅಳ್ಸಿತ್ತು ನಾಯಿ ಹೊಸ್ತಿತ್ತು ಅಂತ ಹಂಗೆ ಕಟ್ಕೊ ಬಂದವನೆ. ಎಲ್ಲ ನಿಮ್ಮ ಅಪ್ಪ? ಅಯ್ಯೋ ಅಪ್ಪ ಅವರು ಸುಮ್ಕಿರವ, ಅವ್ರು ಏನು ಕಷ್ಟ ಸುಖಕ್ಕದಾರ. ನನಗೆ ಬೋದ್ಬಿಟ್ಟು ನಿನ್ನಿಂದನೇ ಅಲ್ವ ಇಷ್ಟೆಲ್ಲ ಆಗಿದ್ದು ಅಂದ್ಬಿಟ್ಟು ಹೋಯ್ತು. ಇರಪ್ಪ ಹೋಗುವೆ ಅಂತಂದ್ರುವೆ ಇಲ್ಲ ನನ್ನ ಕೆಲಸ ಅದೇ ನಾನು ಹೋಗ್ಬೇಕು ಅಂದ್ಕೊಂಡು ಅವ್ರವ್ರ ಕೆಲಸ ಅವ್ರಿಗೆ ಹೆಚ್ಚು ಕಣವ. ನಮ್ಮ ಕಷ್ಟ ಎಲ್ಲವ ಅವ್ರಿಗೆ ಏನು ಅರ್ಥ ಆದದು? ಸುಮ್ಮನಿರು. ಈ ನನ್ನ ಮಗ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು ಕಣ ಮನ ನನ್ನ ಮಗ. ಈ ಮುಂಡೆ ಮಗ ಸರಿಯಾಗಿದ್ರೆ ಇಷ್ಟೆಲ್ಲ ಯಾಕಾಗಬೇಕಾಗಿತ್ತು? ಏನಂದ್ರು ಮಗ ಸೊಸೆ ಮಗ ಸೊಸೆ ಅನ್ಕೊಂಡು ಅವ್ರ ಕಡೆಗೆ ನಿಂತ್ಕೊತಾನೆ ಹೊರ್ತು ಏನು ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅಯ್ಯೋ ಅನ್ಕೊಂಡು ಬಂದು ಎಳಿ ಮನ್ಗೆ ಹೇಳೋಣ, ಮತ್ತೆ ಯಾಕೆ ಹಿಂಗೆ ಮದುವೆ ಮಾಡ್ಕೊಂಡಿದ್ದೀನಿ ಅಂತ ಕೇಳಕ್ಕಷ್ಟು ದಕ್ಷದಿತ್ತಿಲ್ವ ಇವನ್ಗೆ? ಕೇಳಬೇಕಾಗಿತ್ತು. ಓಹೋ, ಹೊಡೆದ್ಬಿಟ್ಟು ಬಡ್ದ್ಬಿಡ್ತಿದ್ನ ಅಷ್ಟೇ, ಹೊಡೆದಾಕ್ಬಿಡ್ತಿದ್ನ ಇವನು ಹಿಡ್ಕೊಂಡು. ಯಾವ್ಯಾವ ನಾಟಕ ಕಲ್ತಿದಾರೆ ನೋಡು, ಮತ್ತೆ ಮಾತಾಡಿದ್ರೆ ಮಾತಾಡ್ತಾಳೆ ಅಂತೀಯಲ್ಲ ನೀನು. ನಾನು ಹೇಳಿನ ಅಷ್ಟು ಬಗೆಯಿಂದ ಇರು ಹೋಗೋಕ್ಕಾಯ್ತದೆ ಅಂದ್ಬಿಟ್ಟು, ಏನು ಕೇಳು ಗೀಳು ಅಂತಾಳೆ ಅಂದ್ಬಿಟ್ಟು ಎದ್ಬಿಟ್ನಲ್ಲ, ಏನು ಹೊಡೆದಾಕ್ಬಿಡ್ತಿದ್ದಂಗಾರ ಇವನ್ನ ಹಿಡ್ಕೊಂಡು ಹೊಡ್ಸ್ಬಿಡ್ತಿದ್ದ ನಾನು ನಿಂತ್ಕೊಂಡು. ಮುಂಡೆ ಮಗ ಯಾವ್ಯಾವ ನಾಟಕ ಆಡ್ತಾನೆ ಗೊತ್ತಾ ಇವನು? ಸಾಮಾನ್ಯದ ಅನ್ಕೋಬೇಡ. ಕಾಣಕ್ಕಂತೂ ಹೋಗೋವತ್ತಾಗೆ ಎಲ್ಲ ನನ್ನ ಹಣೆ ಬರಿದ್ದಂಗೆ ಆಯ್ತು, ಇನ್ನೇನು ಮಾಡಿ ಬಿಡೋತ್ತಾಗೆ. ಏನ್ ಬಿಟ್ಟಾರು ಏನ್ ಬಿಟ್ಟಾರು ಅಂತ ಅವಳನ್ನ ಬಾಟ ಮಾಡಕ್ಕೆ ಬುಟ್ಕೊಂಡ್ ಕುತ್ಕೊಳಕ್ಕಾಗದ ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ. ಓ ಇದು ಇನ್ನುವೇ ಇವತ್ತು ಹೊಸ ಇದ್ದಾಗಲೇ ಸರಿ ಮಾಡಿ ಅಂದ್ರೆ ಹಾಕಿಲ್ಲ. ಫೋನ್ ಮಾಡಿಲಿ, ಫೋನ್ ಮಾಡಿಲ್ಲ ಅಣ್ಣನ್ಗೆ. ತಾಡ್ ಮಾಡ್ಕೊಟ್ಟನು. ಹಲೋ
ಹಲೋ ಹೇಳವಾ.
ಮಗ, ಲೋ ನಾನು ಕಣಪ್ಪ ಹೂವ.
ಹ್ಞೂ ಹೇಳು ಹೇಳು.
ಲೋ ನೋಡ್ಲ ಇಲ್ಲಿ ಮುಂಡೆ ಮಗ ಮನೆ ಹಾಳು ನನ್ನ ಮಗ, ಅವ್ನು ಹೆಣ ಬಿದ್ದೋಗದೆ ಅವ್ನು ಸತ್ತೋಗನೆ ಅಂತ ತಿಥಿ ವಾಪ ಮಾಡಕ್ ನಾವಿಲ್ಲ ಅಣಿ ಮಾಡ್ಕೊಂಡ್ರೆ ಮುಂಡೆ ಮಗ ಅವಳು ಎಲ್ಲೋ ಕಡೆ ಅವಳು ಯಾವಳನ್ನ ಕಡೆ ಕಟ್ಕೊಂಡು ಎರ್ತಿ ಮದುವೆ ಮಾಡ್ಕೊಂಬಂದಿನಿ ಅನ್ಕೊಂಡು ಕಟ್ಕೊಂಡು ಕರ್ಕೊಂಡೆ ಬಂದ್ಬಿಟ್ಟನಲ್ಲ ಮಗ. ಹಿಂಗ ಬುದ್ಧಿ ಕಲಿಯೋದನು ನೀ ಇಷ್ಟು ಬೆಂಕಿ ಕಟ್ಕೊಂಡಿರೋ ಮಕ್ಕಳು ಉಡ್ಸಿರೋ ಮಕ್ಕಳಿಗೆ ನೇರ್ಪ್ ಮಾಡ್ಬೇಕು ಅನ್ನೋ ಯೋಗ್ಯತೆ ಇಲ್ಲ ನನ್ನ ಮಗನ್ಗೆ. ಈ ಥರ ಆಡ್ತಾವನಲ್ಲ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದಾನೆ ನನ್ನ ಆಟ್ಕಳ ಸಾಯಕ್ಕೆ ಅನ್ಬಿಟ್ಟು ಹೋದ್ ನನ್ನ ಮಗ ಸಾಯ್ಬೇಕಾಗಿತ್ತು ಕಲೆ ಅವನು. ಹಿಂಗೆ ಕಟ್ಕೊಂಡ್ ಬಂದವನಲ್ಲ ಮಗ, ಹೆಂಗಪ್ಪ ಮಾಡೋದು?
ಅವ ಹೆಂಗುವೆ ಎಸತಿಗೂ ಬಾಳಕ್ಕೆ ಇಷ್ಟ ಐತಿಲ್ವಲ್ಲ ಬಿಡು, ಇನ್ಯಾಕೆ ತಲೆ ಕೆಡ್ಸ್ಕೊಂಡು?
ಬಾಳೆಕಾಯಿ ಇಷ್ಟ ಆಗಿತ್ತಿಲ್ಲ ಅಲ್ಲ ಕಲ ಮಗ, ಏನಕ್ಕೂ ಆಗ್ತದೆ ಏನಕ್ಕೆ ಮಾತಂಗ ಅಂದ್ಬಿಟ್ಟು ಇಷ್ಟ ಇಲ್ಲ ಅಂದ್ಬಿಟ್ಟು ಹಂಗ ಅನ್ಕೊಂಡು ಬಾಳೆಕಾಯಿ ನಾನು ಅಂತ ಅಂದಿದ್ಲ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೆ ಕಲ.
ಸರಿ ಬಿಡು, ನಿಂದು ಒಳ್ಳೆಯ ಅಲ್ಲ ಕಣವ, ಇದು ಒಳ್ಳೆ ಸರಿ ಆಯ್ತಲ್ಲ. ಆವತ್ತು ನಾನು ಅವ್ರ ಹೊತ್ತಿಗೆಲ್ಲ ಕುಂತ್ಕೊಂಡು ಕೇಳೋದಿಲ್ಲ ಖುದ್ದಾಗೆ, ನಂಗೆ ಇಷ್ಟ ಇಲ್ಲ ಕಣಣ್ಣ ಅಂತ ಅಂದ್ಲು. ಅವ್ನು ಮದುವಾದನಂತ ನನಗೆ ಆಗಲಿ ಅಂತ ಅಂದ್ಲಲ್ಲ.
ಏನಕ್ಕೂ ಆಗ್ತಲ್ಲ ಹಂಗ ಅಂದ್ಬಿಟ್ಟವಳೆ ಅದಕ್ಕೆ.
ಹ್ಞೂ ನಮ್ಗೆ ಮಾಡೋಕೆ ಕೆಲಸ ಇಲ್ವಲ್ಲ, ಅವಳು ಕ್ವಾಪ್ತಲ್ಲಿ ಅಂದಾಗ ಆಮೇಲಿಂದ ಸಂತೋಷದಾಗ ಅಂದಾಗ ಎರಡೆರಡು ಥರ ನಾಟಕವ ನಮ್ಗೆ ಆಡಕ್ಕೆ ಬರೋಕಿಲ್ಲ ಸರಿಯಾ? ನೀನು ನಿನ್ನ ಮಗಳಿಗೂ ಸರಿಯಾಗದೆ ಕುಣೀರಿ ನೀವು. ಸುಮ್ಮನೆ ನಾನು ಕ್ವಾಪ್ ಗಿಪ್ಪಸ್ಬೇಡ, ಸುಮ್ಮನಿರವ ನೀನು.
ಅಲ್ಲಕಲ್ಲ, ನೀನು ಒಡಗುರ್ತ ಅಣ್ಣ ಆಗಿ ಜೊತೆಲ ಅಣ್ಣ ಹುಟ್ಟಿ ನೀನು ಇವತ್ತು ನೀನು ಈ ಥರ ಮಾತಾಡ್ತಾ ಇದೀಯ ನೀನು, ಸರಿಲ್ಲ ನೀನು. ಲೋ ಓಲ ನನ್ನ ಆಟ್ಕಳ್ಳ ನೀನು, ನೀನು ಯಾವಾಗಿದ್ದಿದ್ರೆ ಯಾಕ್ಲೆ ಇಷ್ಟು ಅವನು ಇಷ್ಟು ಸಾದ್ರ ನೋಡ್ಕೊತಿದ್ದ, ಯಾವ ಹೊಡೆದ್ರು ಬಡಿದ್ರು ಒಂದು ಮಾತು ಕೇಳಿಲ್ಲ ನೀನು. ಒಂದು ಮಾತ ಯಾಕೆ ನನ್ನ ತಂಗಿ ಏನೇ ತಪ್ಪು ಮಾಡಿದ್ಲು ಅಂದ್ಬಿಟ್ಟು ಒಂದು ದಿವಸ ನೀನು ನನ್ನ ನನ್ನ ಮಗಳ ಕಡೆಗೆ ಪರವಾಗಿ ನಿಂತ್ಕೊಂಡ್ಲ ನೀನು.
ಪರವಾಗಿ ನಿಂತ್ಕತಿಯೇ, ಅದಕ್ಕೆ ಪರವಾಗಿ ನಿಂತ್ಕೊಂಡು ಈಗ ಮದುವೆ ಮಾಡ್ಸಿರೋದು ನೀನು. ಗಂಡ ಹೆಂಡ್ತಿ ಜಗಳ ಉಂಡು ಮನ್ಗ ಗಂಟ ಅಂತ ಅವ್ರವ್ರು ಸರಿ ಮಾಡ್ಕೋತಾರೆ, ಅದು ಬಿಟ್ಬಿಟ್ಟು ನಾವ್ಯಾಕೆ ಮೂಗ್ ತೂರ್ಸಕ್ಕೆ ಹೋಗ್ಬೇಕು?
ಅಲ್ಲಕಲ್ಲ ಈಗ ಮಿತ್ಮೀರೋಗದಲ್ಲ, ಈಗ ಸರಿ ಮಾಡ್ದಾನೆ ನೀನು ಸರಿ ಮಾಡ್ದಾನೆ ಇನ್ಯಾರ ಸರಿ ಮಾಡೋರು? ಪಟೇಲಪ್ಪನ ಕರ್ಕೊಂಡ್ ಬಾಯ್ಲಿ, ಇರೋ ಆಸ್ತಿ ಪಾಸ್ತಿ ಮನೆ ಎಲ್ಲ ಬರೀಲಿ ಹೆಸರು ಹೆಸ್ರಿಗೆ. ಓ ಈಗ ಯಾವಳನ್ನ ಕಟ್ಕೊ ಬಂದ್ಬಿಟ್ರೆ ಅದಕ್ಕೆಲ್ಲ ನಾವು ಒಪ್ಕೊಳಕ್ಕಾಗ್ತದ?
ವಾ ನ್ಯಾಲ್ಗೆ ಒಂದಿರ್ಬೇಕು, ಎರಡೆರಡಲ್ಲ ಇರೋದು. ಖುದ್ದಾಗ ಅವಳೇ ಹೇಳಿದ್ಲಲ್ಲವ, ಯಾರನ್ನಾರು ಕಟ್ಕೊಂಡಿರ್ಲಿ ಬಿಡು, ನಾ ತಲೆ ಕೆಡ್ಸ್ಕೊಳಕಿಲ್ಲ ಅಂತ. ಇನ್ಯಾಕವ ನೀನ್ಯಾಕವ ಅಂಗಡಿ?
ಅವಳಿಗೆಲ್ಲ ತಿಳುವಳಿಕೆ ಇಲ್ದಾನೆ ಬುದ್ಧಿ ಇಲ್ದಾನೆ ಬುದ್ಧಿ ಇಲ್ದಾನೆ ಏನೇನೋ ಮಾತಾಡ್ತಾಳೆ, ಅದಕ್ಕೆ ನಾವು ಹಂಗೆ ಕುಣಿಯಕ್ಕಾಗಲ್ಲ ಅವಳು ಹೇಳ್ದಂಗೆಲ್ಲವೇ. ಓ ಕ್ವಾಪ್ತಲೆ ಏನೋ ಮಾತಾಡ್ಬಿಟ್ಲು, ಈಗ ಅದಕ್ಕೆ ಮದುವೆನೇ ಮಾಡ್ಕೊ ಬಂದವನಲ್ಲ. ಈಗ ಸುಮ್ಮನೆ ಆಗ್ಬಿಟ್ರೆ ಆಸ್ತಿ ಬದುಕೆಲ್ಲ ಇಬ್ರಿಗೂ ಸಮಪಾಲ ಹಂಚ್ಬೇಕಾಯ್ತದೆ, ತಿಳ್ಕೊಬಿಡು. ಈಗ ಹಸಿ ಬಿಸಿ ಇದ್ದಾಗಲೇ ಅದೇನು ಪಟೇಲಪ್ಪನ ಕುಣಿಸ್ಬಿಟ್ಟು ಅದೇನು ತೀರ್ಮಾನ ಮಾಡ್ಸಕ್ಕಾಯ್ತದೆ? ನಮ್ಮೂರು ಪಟೇಲಪ್ಪನ ಕರ್ಕೊಬಲ್ಲ ಇಲ್ಲಿ.
ಹೋಗಿ ನೀನು ಕರೆಯಾಗು, ನಿನಗೆ ಅದೇ ಕೆಲಸ, ನಿನಗೆ ನ್ಯಾಯ ತೀರ್ಮಾನಗಳು ಇವೆಲ್ಲನೂ ಮಾಡಿ ಮಾಡಿ ಪಾಠ ನಿನಗೆ. ಸುಮ್ಮನೆ ಇರತ್ತವು, ಇರಕ್ಕೆ ಬಿಡ್ದಾನೆಯ ಇಲ್ದೋದೆಲ್ಲ. ಅವತ್ತು ಹೇಳ್ನಲ್ಲ ನಾನು, ಬಾಬಾ ಬಂದು ಕುಂತಿತ್ತಲ್ಲ 4 ದಿವಸ ಕುಡ್ಕೊಂಡು, ಅವತ್ತೆಲ್ಲೋಗಿದ್ದು ಬುದ್ಧಿ ನಿನಗೆ? ಹೇಳುವೆ ಮಗಳಿಗೆ ಹೇಳ್ಕೊಡಕ್ಕಾಯ್ತಿತ್ತಿಲ್ಲ ನೀನು. ಇವತ್ತು ಮಾತಾಡೋಳು ನೀನು, ಅವತ್ತೇ ಹೇಳ್ಬೇಕಾಗಿತ್ತು. ಅವನು 6-7 ತಿಂಗಳಿಂದ ಎಡ್ತಿಲ್ದಾನೆ, ನೀರು ಇಸ್ಕೊಳ್ದಾನೆ, ಬೆನ್ನು ಇಸ್ಕೊಳ್ದಾನೆ, ಯಾರು ಇರ್ತಿದ್ರು? ನಾವಾರು ಇದ್ಬಿಡ್ತಿದ್ವಾ ಹಂಗೆ ತಾನೇ? ಓ ನಿಂದೊಳೆ ಸರಿ ಕಣವ ನಿಂದು.
ಹಂಗಾರೆ ಬರಕಿಲ್ವ ನೀನು? ನಿನ್ ತಂಗಿ ಆಳ್ ಬಿದ್ದೋಲ, ನಿನ್ ತಂಗಿ ಸಂಸಾರ ಆಳ್ ಬಿದ್ದೋಲ್ಲ. ಅವ್ವ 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 ಇಂಥವ್ರು ಲೋ, ನನಗೂ ಗೊತ್ತು ಕಲ ನೀನು ಎಂಥವ್ನು ಅಂತ. ನಿನ್ನ ಬುದ್ಧಿ ನಂಗೆ ಚಂದ ಗೊತ್ತು ಕಲ, ನೀನು ಭಾಳ ಸ್ವಾರ್ಥಿಕಲ ನೀನು. ನೀನು ಅಪ್ ಚೆನ್ನಾಗಿರೋ ಸಾಕು ಕಲ, ನೀನು ಯಾರು ಚೆನ್ನಾಗಿರೋದು ಬೇಡ. ನೋಡಿ ಯಾವ ಮಟ್ಟಿಗೆ ಮಾತಾಡ್ತಾ ಇದೀಯ ಅಂತ.
ಒಳ್ಳೆ ನಿಂದೊಳ್ಳೆ ಒಳ್ಳೆ ಬಣ್ಣ ಯಾಕನವ. ಅಲ್ಲ ಕಣವ, ನಾನೇನವ ಮಾಡನೆ? ನನ್ನ ತಂಗಿ ಸಂಸಾರ ಸರಿಯಾಗಿರಲಿ ಅಂತಾನೆಯ ನಾನು ಮೇ ಕುಣಿಸ್ಬಿಟ್ಟು ನಾನು ನನ್ನ ಹೆಂಡ್ತಿ ಎಲ್ಲ ಹೇಳಿದ್ದು.
ಅಯ್ಯೋ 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 ಅಯ್ಯೋ, ನೀನು ಎರ್ತಿ ಹೇಳ್ಬಿಟ್ಲು ಬಿಡಪ್ಪ, ಹೇಳ್ಬಿಟ್ಲು ನೀನು ಎರ್ತಿ ಚಿಂದಂತ ಮಾತ್ಕೊಳ ಮಡಗ್ಲ ಫೋನ ಕಂಡಿವ್ನಿ ಕತೆ ಲೋ. ನಿನ್ನ ಏನೋ ಅನ್ಕೊಂಡಿದ್ದೆ ನಾನು, ನೀನು ಭಾಳ ಬದಲಾಗ್ಬಿಟ್ಟೆ ನೀನು. ಯಾವಾಗ ಹೋಟ್ಲು ಮಾಡ್ಬಿಟ್ಟು ನಾ ಕಾಸು ಕಂಡ್ಬಿಟ್ಟು ಆಗ್ಲಿಂದ ನೀನು ಬದಲಾಗೋದಕ್ಕೆ ಮಡಗ್ಲ ಫೋನ. ಜಾಸ್ತಿ ಮಾತಾಡ್ಬೇಡ ನೀನು, ಎಷ್ಟರ ಮಟ್ಟಿಗೆ ಮಾತಾಡಿಲ್ಲ ನೀನು.
ಅದೇ ಈಗ ಸುಮ್ಮ ತಲೆಗೆಲ್ಲ ಕೇಳಿಸ್ರು ನಾನು ಹತ್ರ ಹುಚ್ಚು ಬಡೇದಾಗ್ಬಿಡ್ತೀನಿ ನಾನು. ಸುಮ್ಮನೆ ನಾನು ಕೆಣ್ಗಿಣ್ಕಕ್ಕೆ ಬರ್ಬೇಡ ನೀನು. ಏನು ಏನು ಹೇಳು?
ಅಲ್ಲ, ನಾನು ಹೇಳ್ತಾ ಇರೋದು ನಿನಗೆ ಪಟೇಲಪ್ಪನ ಕರ್ಕೊಂಬಾ ಅಂತ. ಪಟೇಲಪ್ಪನ ಕರ್ಕೊಂಡ್ ಬಂದು ಅದೇ ನನ್ನ ಮಗಳ ಸಂಸಾರ ಸರಿ ಮಾಡು ಅಂತ ಹೇಳ್ತಾ ಇರೋದು.
ಬಿಡು, ನೀವು ಹೇಳ್ದಂಗೆಲ್ಲ ಕುಣ್ಕ ಕುಣ್ಕ ಕುತ್ಕತ್ತೀನಿ ನಾನು. ಸಂಸಾರ ಸರಿ ಮಾಡೋಕ್ಕೆ ಕಣವ, ನಾನುವೇ ಸಂಸಾರ ಸರಿ ಮಾಡೋಕ್ಕೆ ಕುಣ್ಸ್ಕೊಂಡು ಹೇಳಿದ್ದು ನಿನ್ನ ಮಗಳಿಗೂ ನಿನಗೂ, ಹೋಗು ಇದೊಂದು ಸತಿಗೆ ಆಯಿತು ಹೋಗ್ಬಿಟ್ಟು ಇದ್ಕೋ, ಇನ್ನೊಂದು ಸತಿ ಏನಾರ ಅವ್ನು ಗಲಾಟೆ ಮಾಡಿದ್ರೆ ಬೇಕಾದ್ರೆ ಆಮೇಲೆ ನಾವು ನೋಡ್ಕೊಳಕ್ಕಾಯ್ತದೆ ಅಂತ ಅಂದಿದ್ದು. ಇನ್ಯಾಕೆ ಹೇಳು? ಅದಕ್ಕೆ ಈಗ ಯಾಕೆ ಮಾತಾಡಿ ನೀನು? ಅವಳಾಗ ಅವಳ ಕೈಯಾರ ಅವಳ ಸಂಸಾರ ಅವಳು ಹಾಳು ಮಾಡ್ಕೊಬಿಟ್ಟು ನನ್ನ ಮೇಲೆ ಏನು ಗೂಬೆ ಕುಣ್ಸಿ ನೀನು? ನಾಲ್ಕರಂತೆ ಮಾಡಂಗೆ ಮಾಡಿದೆ ನಾನು.
ಲೋ, ಜಾಸ್ತಿ ಮಾತ್ಬೇಡ ಈಗ. ಬಂದಿಯೋ ಬರಕಿರೋ ನೀನು? ಪಟೇಲಪ್ಪನಿಗೆ ಕರ್ಕ ಬಂದಿಯೋ ಬರಕಿರೋ ಅಷ್ಟೇ ಎಲ್ಲ ಜಾಸ್ತಿ ಮಾತ್ಯಾಕ್ಲ.
ಆಯ್ಕಿಲ್ಲ ಕಣವ, ನೀವು ಹೇಳ್ದಂಗೆಲ್ಲ ಕುಣಿಯಕ್ಕೆ ನಂಗೆ ಆಯ್ಕಿಲ್ಲ.
ಸರಿ ಸರಿ ಬಿಡಪ್ಪ, ಆಯ್ತು ಬಿಡು.
ಹ್ಞೂ ಸರಿ ಸರಿ ಆಯಿತು, ಮಡ್ಗು ಫೋನ.
ಉಂಡೆ ಮಗ ಎಷ್ಟು ಮಿಕ್ಮಿ ರೋಗ ನೋಡಿ, ಎಷ್ಟು ಮಿಕ್ಮಿ ರೋಗನೇ. ಅವ ಸುಮ್ಮನಿರತ್ತಾಗೆ, ಏನಾರ ಆಗ ಆಳ್ ಬಿದ್ದೋಲಿ. ಫೋನು ಮಾಡಬೇಡ, ಏನು ಮಾಡಬೇಡ. ಅಗ್ರ ನೋಡ್ಕೊಂಡು ಅವ್ರು ಮಾತಾಡ್ತಾರೆ. ಅವ್ರು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೊಂಡು ಕೂತ್ಕೊಳಕ್ಕಾಗಿಲ್ಲ. ಸುಮ್ಕಿರವ ನೀನು. ಇರ್ಲಿ ಇರ್ಲಿ ಸುಮ್ಕಿರ್ನೆ, ಇರ್ಲಿ ಸುಮ್ಕಿರು. ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಕಲಿಸ್ತೀರಿ ಸುಮ್ಮನೆ ಮಗ, ನೀನು ತಲೆಗೆಡ್ಸ್ಕೊಬೇಡ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.